ಇಲ್ಲಿವರೆಗೆ ಅದಕ್ಕಿಂತ ಮುಂಚೆ ಎರಡ್ ಸಾವಿರದ ಒಂಬತ್ತು ಏಳರಿಂದ ಸ್ಟಾರ್ಟ್ ಆಗಿರುವಂತ ಯೋಜನೆ ಇದು. ಅದಾದ ಮೇಲೆ ಕರೋನಾ ಸಮಯದಲ್ಲಿ ನಲವತ್ತೆರಡು ಸಾವಿರ ಆಶಾ ಕಾರ್ಯಕರ್ತೆಯರು ರಾಜ್ಯದಾದ್ಯಂತ ಎಲ್ಲರೂ ಕೂಡ ಮನೆಯೊಳಗಿದ್ದಾಗ ಜೀವದ ಹಂಗು ತೊರೆದು ಅವರು ಸೊಸೈಟಿಗೆ ಸೇವೆಯನ್ನ ಕೊಟ್ಟಿರುವಂತವರು. ಕೆಲವರೆಲ್ಲ ಮಾನ್ಯ ಮಂತ್ರಿ ಮಹೋದಯರು ನಡೆದಾಡುವ ದೇವರಂತೇಳಿ ಹೇಳಿದ್ರು, ತಾಯಿಗಳಂತ ಹೇಳಿದ್ರು. ಅವರ ಸೇವೆಯನ್ನ ನೆನೆದು ಎಲ್ಲರೂ ಕೂಡ ಹಾಡಿ ಹೊಗಳಿದ್ರು. ವಿಶ್ವಸಂಸ್ಥೆ ಅವ್ರಿಗೆ ಜಾಗತಿಕ ಆರೋಗ್ಯ ನಾಯಕರಂತೇಳಿ ಬಿರುದು ಕೊಟ್ಟಿದೆ. ಈ ರೀತಿ ಸರ್ವಿಸ್ ಮಾಡಿರುವಂತಹ ಈ ಆಶಾ ಕಾರ್ಯಕರ್ತರಿಗೆ ಇವತ್ತು ಯಾವ ಪರಿಸ್ಥಿತಿ ಇದೆ ಅಂತಂದ್ರೆ, ಅವರು ದುಡಿದಂತ ಒಂದು ಪುಡಿಗಾಸು ಅವರಿಗೆ ಸಿಗ್ತಾ ಇಲ್ಲ, ಒಂದು ಪುಡಿಗಾಸು ಅವರಿಗೆ ಸಿಗ್ತಾ ಇಲ್ಲ. ಇದರಲ್ಲಿ ಒಂದಿಷ್ಟು ರಾಜ್ಯ ಸರ್ಕಾರದ್ದು ಒಂದಿಷ್ಟು ಹಣ ಬರ್ತದೆ, ಅದನ್ನ ಕಾಂಪೊನೆಂಟ್ಗಳಂತ ಹೇಳ್ತೀವಿ. ಇವರು ಏನು ಆಶಾ ಕಾರ್ಯಕರ್ತರು ಕೆಲಸ ಮಾಡ್ತಾರೆ ಅದನ್ನ ಒಂದು ಸಾಫ್ಟ್ ನಲ್ಲಿ ತುಂಬಿಸ್ಬೇಕು. ಆ ಸಾಫ್ಟ್ ಅಲ್ಲಿ ರಿಫ್ಲೆಕ್ಟ್ ಆದಾಗ ಮಾತ್ರ ಅವರಿಗೆ ಹಣ ಸಿಗ್ತದೆ. ಒಂದ್ ರೀತಿ ಇವ್ರನ್ನ ಇನ್ಸೆಂಟಿವ್ ಬೇಸ್ಡ್ ಅಂತ ಕರಿತೀವಿ, ಅಥವಾ ಹೋಟೆಲ್ ನಲ್ಲಿ ಯಾವ ರೀತಿ ಉಪ್ಪಿಟ್ಟು, ಸಿರಾ, ಅವಲಕ್ಕಿ ಇಂಥದೆಲ್ಲ ತಿಂದಾಗ ಬೇರೆ ಬೇರೆ ಬಿಲ್ ಬರ್ತದೆ. ಇವ್ರಿಗೆ ಹೆರಿಗೆ ಮಾಡಿಸಿದ್ರೆ ಒಂದಿಷ್ಟು ಹಣ, ಆ ಚುಚ್ಚುಮದ್ದು ಹಾಕ್ಸಿದ್ರೆ ಒಂದಿಷ್ಟು ಹಣ, ಇಂಥದ್ದೆಲ್ಲ ಒಂದು ಸಾಫ್ಟ್ ಅಲ್ಲಿ ತುಂಬಿಸ್ಬೇಕು ಅವರು. ಅದನ್ನ ಆಶಾ ಸಾಫ್ಟ್ ಅಂತ ಹೇಳಿ ಕರೀತಾರೆ, ಆರ್ ಸಿ ಎಚ್ ಪೋರ್ಟಲ್ ಅಂತ ಹೇಳಿ ಕರೀತಾರೆ. ಆ ಸಾಫ್ಟ್ ಹೆಂಗಿದೆ ಅಂತಂದ್ರೆ ಅದು ಒಂದ್ ರೀತಿ ಜರಡಿನಲ್ಲಿ ನೀರ್ ಹಿಡಿದಾಗೆ, ಏನೆಲ್ಲ ಪಾಪ ಅವ್ರು ತುಂಬಿಸ್ಲಿ ಆ ಹಣ ಬರೋದಿಲ್ಲ ಅವ್ರಿಗೆ. ಇದು ಅವ್ರ ಪರಿಸ್ಥಿತಿ. ಇದನ್ನ ಮತ್ತೆ ತುಂಬಿಸುವಂತವ್ರು ಯಾರು? ದುಡಿಯುವಂತವ್ರು ಇವರು. ಆ ವೋಚರ್ಗಳನ್ನೆಲ್ಲ ತಗೊಂಡೋಗಿ ಇನ್ನೊಬ್ರು ಅಧಿಕಾರಿ ಇವ್ರ ಮೇಲಿರುವಂತವ್ರು ತುಂಬಿಸ್ಬೇಕು. ಅವ್ರು ಸರಿಯಾಗಿ ತುಂಬಿಸ್ಲಿಲ್ಲ ಅಂದ್ರೆ ಇವ್ರಿಗೆ ಬರೋ ಹಣನೂ ಬರಂಗಿಲ್ಲ, ತುಂಬಿಸಿದ ಮೇಲೂ ಸರಿಯಾಗಿ ಬರಂಗಿಲ್ಲ. ಇದು ಇಷ್ಟು ಅದಕ್ಕೆ ಅದು ಏನು ಜರಡಿನಲ್ಲಿ ನೀರ್ ಹಿಡಿದಾಗೆ ಅವರ ಹಣ ಆಗೋಗಿದೆ, ದುಡಿಮೆ ಆಗೋಗಿದೆ. ಇದ್ರ ವಿರುದ್ಧ ಅದಕ್ಕೆ ನಾವೇನ್ ಬೇಡಿಕೆ ಇಟ್ಟಿದ್ವಿ, ಈಗ ರಾಜ್ಯ ಸರ್ಕಾರ, ಇದು ಕೇಂದ್ರ ಸರ್ಕಾರದ್ದು ಒಂದಿಷ್ಟು ಹಣ ಇದೆ, ಕಾಂಪೊನೆಂಟ್ ಬೇಸ್ಡ್ ಆಗಿರುವಂಥದ್ದು. ಮತ್ತೆ ರಾಜ್ಯ ಸರ್ಕಾರ ನಮ್ಮ ಹೋರಾಟದ ಫಲವಾಗಿ ಫಿಕ್ಸ್ಡ್ ಮಾಡಿರುವಂತಹದ್ದನ್ನ ನಾವು ಗಳಿಸ್ಕೊಂಡ್ವಿ ಎರಡ್ ಸಾವಿರದ ಹದಿನಾರರಿಂದ. ಈಗ ಅದು ಐದ್ ಸಾವಿರ ರೂಪಾಯಿ ಫಿಕ್ಸ್ಡ್ ಹಣ ಬರ್ತದೆ ರಾಜ್ಯದ ಹಣ. ಆ ರಾಜ್ಯದ ಹಣ ಐದ್ ಸಾವಿರ ರೂಪಾಯಿ ಪ್ಲಸ್ ಇದು ಎರಡ್ ಸಾವಿರ ರೂಪಾಯಿ. ಅದಾದ್ಮೇಲೆ ರಾಜ್ಯ ಸರ್ಕಾರ ಒಂದು ಸಾವಿರ ರೂಪಾಯಿಯನ್ನ ಮೊನ್ನೆ ಬಜೆಟ್ ನಲ್ಲಿ ಎಲ್ಲ ಏನು ಆಶಾ, ಅಂಗನವಾಡಿ, ಬಿಸಿ ಊಟ ಮೂರು ಕಾರ್ಯಕರ್ತೆಯರಿಗೆ ಒಂದು ಸಾವಿರ ರೂಪಾಯಿ ಏರಿಕೆ ಮಾಡ್ತೀವಿ ಅಂತ ಹೇಳಿದ್ರು. ಅದನ್ನು ಇವರು ಏರಿಕೆ ಮಾಡಿಲ್ಲ. ಇನ್ನ ಬಿಸಿ ಊಟದವ್ರು ಮಾಡಿದ್ರು, ಮತ್ತೆ ಅಂಗನವಾಡಿಯವ್ರಿಗೆ ಮಾಡಿದ್ರು ಒಂದ್ ಸಾವಿರ ರೂಪಾಯಿನ, ಆದ್ರೆ ಆಶಾ ಕಾರ್ಯಕರ್ತರಿಗೆ ಏರಿಕೆ ಮಾಡಲಿಲ್ಲ.
ಸೊ ಐದ್ ಸಾವಿರ ರೂಪಾಯಿ ಅಷ್ಟೇ ಬರ್ ಬರುವಂತದ್ದು ಯಾವುದು ರಾಜ್ಯ ಸರ್ಕಾರದಿಂದ. ಇತ್ತೀಚೆಗೆ ನಮ್ಮ ಹೋರಾಟದ ಫಲವಾಗಿ ಹದಿನೈದು ಸಾವಿರ ಜನಗಳಿಗೆ ಒಂದು ಸಾವಿರ ರೂಪಾಯಿ ಟೀಮ್ ಬೇಸ್ಡ್ ಇನ್ಸೆಂಟಿವ್ ಅಂತ ಹೇಳಿ ಅದು ಬರ್ತಿದ್ದಿಲ್ಲ ಇಡೀ ರಾಜ್ಯದಾದ್ಯಂತ. ಅದನ್ನ ಕ್ಯಾಬಿನೆಟ್ ಇಂದ ಘೋಷಣೆ ಮಾಡಿದ್ರು. ಸೊ ಒಟ್ಟಾರೆ ಐದು ಪ್ಲಸ್ ಆರ್ ಆಯ್ತು. ರಾಜ್ಯ ಕೇಂದ್ರ ಸರ್ಕಾರದ್ದು ಕನಿಷ್ಠ ಎರಡು ಸಾವಿರ ರೂಪಾಯಿ ಇನ್ಸೆಂಟಿವ್ ಬರ್ತದೆ, ಅಂದ್ರೆ ಎಂಟು ಸಾವಿರ ರೂಪಾಯಿ ಆಯ್ತು. ಇನ್ನ ಎರಡು ಸಾವಿರ ರೂಪಾಯಿ ಇದೆಯಲ್ಲ, ಅವ್ರಿಗೆ ಸರಿಯಾಗಿ ಬರೋದಿಲ್ಲ, ದುಡಿದಿದ್ದು ದುಡಿದ್ರೂ ಸಹಿತ ಬರೋದಿಲ್ಲ. ಅದಕ್ಕೆ ನಾವೇನ್ ಕೇಳಿದ್ವಿ, ಲಾಸ್ಟ್ ಜನವರಿನಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ರಾಜ್ಯ ಮಟ್ಟದ ಬಹಳ ಬೃಹತ್ ಆಗಿರುವಂತ ಅಹೋರಾತ್ರಿ ಚಳುವಳಿಯ ಸಮಯದೊಳಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಘೋಷಣೆ, ನಾವು ಬೇಡಿಕೆಯನ್ನು ಇಟ್ವಿ. ಎಲ್ಲದನ್ನು ಸೇರಿ ಬಾ ಕೇಂದ್ರ ಸರ್ಕಾರದ ಭಾಗಶಃ ಪ್ರೋತ್ಸಾಹಧನ, ರಾಜ್ಯ ಸರ್ಕಾರದ ಹಣ ಎರಡೂ ಸೇರಿ ಹತ್ತು ಸಾವಿರ ರೂಪಾಯಿ ಮಾಡಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ಏಪ್ರಿಲ್ನಿಂದ ಜಾರಿ ಆಗೋ ಹಾಗೆ ನಾವು ಅದನ್ನ ಘೋಷಣೆ ಮಾಡ್ತೀವಿ ಅಂತ ಹೇಳಿನೇ ಅಲ್ಲಿ ಸ್ವತಃ Protest ಸ್ಥಳದಲ್ಲಿ, ಪ್ರತಿಭಟನಾ ಸ್ಥಳಕ್ಕೆ ಮಾನ್ಯ ಮುಖ್ಯಮಂತ್ರಿಯವರ ಪರವಾಗಿ ಎಂ ಎಸ್ ಶಿವಪ್ರಸಾದ್ ಅವರಂತ ಹೇಳಿ ಅವರು ಆಯುಕ್ತರು, ಆರೋಗ್ಯ ಇಲಾಖೆಯ ಆಯುಕ್ತರು ಅವರು ಬಂದು ಘೋಷಣೆ ಮಾಡಿದ್ರು. ಸ್ವತಃ ಮುಖ್ಯಮಂತ್ರಿಗಳು ನಾವು ಭೇಟಿಯಾದಾಗ ಹೇಳಿದ್ರು, ಸರ್ ಇವತ್ತಿಗೆ ಏಪ್ರಿಲ್ ಮುಗಿದು ಈಗ ಆಲ್ರೆಡಿ ಇವತ್ತು ಆಗಸ್ಟ್ ಅಲ್ಲಿ ಇದೀವಿ, ಇವ್ರಿಗೆ ಯಾವ ಆದೇಶನೂ ಮಾಡ್ಲಿಲ್ಲ, ಬದಲಾಗಿ ಒಂದು ಸಾವಿರ ರೂಪಾಯಿ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿ ಅಂದಿದ್ರು. ಬಿಸಿ ಊಟದವ್ರಿಗೆ ಮಾಡಿದ್ದಾರೆ, ಅಂಗನವಾಡಿಯವ್ರಿಗೆ ಮಾಡಿದ್ದಾರೆ, ಇವ್ರಿಗೂ ಮಾಡ್ಲೇ ಇಲ್ಲ. ಆಶಾ ಕಾರ್ಯಕರ್ತೆಯರು ಇವತ್ತು ಒಂದು ಪುಡಿಗಾಸಿನ ಸಂಬಂಧಪಟ್ಟಂಗಿದೆಯಲ್ಲ, ಅದು ಹೋರಾಟ ಮಾಡ್ಬೇಕಾಗಿದೆ. ಎಂತ ದುರಂತ! ಜಾಗತಿಕ ಆರೋಗ್ಯ ನಾಯಕರಂತೇಳಿ ವಿಶ್ವಸಂಸ್ಥೆಯಿಂದ ಜನತೆಯಿಂದ ಗೌರವ ಗಳಿಸಿಕೊಂಡಿರುವಂತವ್ರು, ಸರ್ಕಾರ ಮಾತ್ರ ಇವರನ್ನ ಇವತ್ತು ಒಂದು ದುಡಿದಂತ ಹಣ ಕೊಡ್ಲಾರ್ದನೆ ಶೋಷಣೆ ಮಾಡ್ತಾ ಇದೆ. ಅಲ್ಲಿಂದ ಈಚೆಗೆ ಹಲವಾರು ಸರ್ತಿ ನಾವು ಎಡ್ತಾ ಹಾಕಿದ್ದೀವಿ ಯೂನಿಯನ್ ವತಿಯಿಂದ, ಆದ್ರೆ ಆ ಆದೇಶ ಈವರೆಗೂ ಮಾಡಿಲ್ಲ. ದುರಂತ ಅಂತಂದ್ರೆ ಈ ಆದೇಶ ಮಾಡುವಂತದ್ದನ್ನ ಒಂದ್ ಸಾವಿರ ರೂಪಾಯಿ ಹೆಚ್ಚಳ ಆಗಿರ್ಲಿ, ಹತ್ತು ಸಾವಿರ ರೂಪಾಯಿದಾಗಿರ್ಲಿ, ಆದೇಶ ಮಾಡ್ಲಾರ್ದನೆ ಬೇರೆ ಆದೇಶಗಳನ್ನ ಮಾಡ್ತಾ ಇದ್ದಾರೆ. ಏನ್ ಬೇರೆ ಆದೇಶ? ಇವ್ರನ್ನ ನಾವು ಮೌಲ್ಯಮಾಪನ ಮಾಡ್ತೇವೆ. ಅವಾಗೆಲ್ಲ ಎರಡ್ ಸಾವಿರದ ಏಳು ಎಂಟರಲ್ಲಿ ಯಾವ ರೀತಿ ಏ ಎರಡು ತಾಸಿನ ಕೆಲಸ, ನೀವು ಬನ್ನಿ, ನೀವು ಕೆಲಸ ಮಾಡಿ ಬನ್ನಿ ಅಂತ ಹೇಳಿ ಅವಾಗ ಕೆಲ್ಸಕ್ಕೆ ಯಾರು ಸಿಗ್ಲಿಲ್ಲ ಅಂತಂದ್ರೆ ಎರಡನೇ ಇದ್ದವ್ರನ್ನ ತಗೊಂಡಿದ್ದಾರೆ. ಅದು ಗೈಡ್ಲೈನ್ಸ್ ನಲ್ಲಿ ಇರುವಂತದ್ದು ಎರಡ್ ಸಾವಿರದ ಹನ್ನೊಂದರ ಗೈಡ್ಲೈನ್ ಪ್ರಕಾರ. ಈಗ ಏನ್ ಮಾಡ್ತಾ ಇದ್ದಾರೆ, ಇಲ್ಲ ಇದಕ್ಕೆ ಎಸ್ ಎಸ್ ಎಲ್ ಸಿ ಆಗ್ಬೇಕು, ಅಥವಾ ಸಾವಿರ ಜನಸಂಖ್ಯೆ ಇರುವಂತದ್ದು ಅದನ್ನು ಜಾಸ್ತಿ ಮಾಡಿ. ಅದರಲ್ಲಿ ಇಲ್ಲಿ Uttarakannada ಆ, ಬಹಳ ಗುಡ್ಡಗಾಡು ಪ್ರದೇಶ, ಗುಡ್ಡಗಾಡು ಪ್ರದೇಶದಲ್ಲೂ ಸಹಿತ ಒಂದ್ ಸಾವಿರ ಜನ ಇರಬೇಕು, ಅಥವಾ ಸಿಟಿನಲ್ಲಿ ಎರಡೂವರೆ ಸಾವಿರ ಜನಸಂಖ್ಯೆಗಿಂತ ಹೆಚ್ಚಿಗೆ ಇರಬೇಕು ಅನ್ನುವಂಥದ್ದನ್ನ ಅದನ್ನ ಅಪ್ರೈಸಲ್ ಅಂತ ಹೇಳಿ ಒಂದು ಆದೇಶನ ಹಾಕಿ ಅವರನ್ನ ಆತಂಕದಲ್ಲಿ ಕೆಡವಿದ್ದಾರೆ. ನನ್ನ ಕೆಲಸ ಉಳಿತೈತೋ ಇಲ್ಲೋ ಅನ್ನುವಂತ ಆತಂಕದಲ್ಲಿದ್ದಾರೆ.
ಸ್ವಾಮಿ, ನಾವು ಕೇಳಬೇಕಾಗಿದ್ದು ಸರ್ಕಾರಕ್ಕೆ, ಕರೋನಾ ಸಮಯದಲ್ಲಿ ಜೀವದ ಹಂಗು ತೊರೆದು ಮಾಡಿದಂತ ಸೇವೆನೆ ನಿಮ್ಗೆ ನೆನಪಾಗ್ಲಿಲ್ವಾ? ಆ ಅಧಿಕಾರಿಗಳನ್ನ ಶಬಾಷ್ ಅಂತೇಳಿ ಹೇಳ್ತಾ ಇದ್ರಿ ನೀವು, ಇಷ್ಟೊಂದು ಆರೋಗ್ಯ ಇಲಾಖೆ ದುಡ್ಡು ಉಳಿಸ್ತಾ ಇದ್ರಿ ಅಂತೇಳಿ. ಆದ್ರೆ ಆಶಾಗಳ ಬದುಕು ಹದಿನೈದು ವರ್ಷ ಆಯ್ತು ಆಶಾಗಳು ದುಡ್ಯಾಕತ್ತು. ಈಗ ನೀವು ಅವ್ರನ್ನ ರ್ಯಾಷನಲೈಸೇಷನ್ ಅನ್ನುವಂತ ಒಂದು ಪ್ರಕ್ರಿಯೆಯಿಂದ ಅವ್ರನ್ನ ಆತಂಕ ಕೆಡವರ್ತಾ ಇದ್ದೀರಾ. ಮಾಡುವ ಆದೇಶ ಮಾಡಿ ನೀವು ಅಂತೇಳಿ ನಾವು ಇದೇ ಆ, ಏನು ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕಿಗೆ ಸೊ ಗ- ಜಿಲ್ಲಾ ಮಟ್ಟಗಳಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಅವತ್ತಿನ ದಿನ ಹೋರಾಟಗಳನ್ನ ಹಮ್ಮಿಕೊಂಡಿದ್ದೀವಿ.